ಎಲ್ಲರಿಗೂ ನಮಸ್ಕಾರಗಳು. ಥರ್ಡ್ ಸ್ಟ್ಯಾಂಡರ್ಡ್ ಪಾಠ ನಾಲ್ಕು ಮೆದುಮಾತು. ಮೆದುಮಾತು ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅರ್ಥ ತಿಳಿಯಿರಿ. ವ್ಯಾಪಾರಿ ಅಂದರೆ ವರ್ತಕ, ಬಿಸ್ನೆಸ್ ಮ್ಯಾನ್. ಬಲು ಬಹಳ ಅಂದರೆ ಮೋಸ್ಟ್, ಬಹಳ ಬಹಳ ಇರುವಂಥದ್ದು, ಮಚ್ ಅಂತಾರಲ್ಲ ಹಿಂಗೆ ಬಹಳ. ದಾಟಿ ರೀತಿ ಅಂದ್ರೆ ನಾವು ಮಾತನಾಡುವಂಥ ಸ್ಟೈಲ್, ರೀತಿ ನಮ್ಮದು. ಚಕ್ರ ಗಾಲಿ, ಚಾಲು ಆರಂಭ ಅಂದರೆ ಸ್ಟಾರ್ಟ್ ಮಾಡುವುದು. ಮಾಸ್ತರರು ಶಿಕ್ಷಕರು ಅಂದರೆ ಟೀಚರ್. ಈಗ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮಳೆ ಬಂದು ರಸ್ತೆ ಬಲು ಕೆಟ್ಟು ಹೋಗಿತ್ತು. ದೂರದಲ್ಲಿ ಒಬ್ಬ ಯುವಕ ಹೋಗುತ್ತಿದ್ದ. ಇವರಿಗೆ ಸ್ವಲ್ಪ ಸಹಾಯ ಮಾಡೋಣ. ಮಾಸ್ತರರಿಗೆ ಧನ್ಯವಾದ ಹೇಳಿದನು. ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಚಕ್ರ ಹೂತು ಹೋಗಿರೋದು ಕಾಣಿಸೋದಿಲ್ವೇ? ಯಾರು ಹೇಳಿದರು? ವ್ಯಾಪಾರಿ. ಯಾರಿಗೆ ಹೇಳಿದ? ಯುವಕನಿಗೆ. ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ? ಯಾರು ಹೇಳಿದರು? ಯುವಕ. ಯಾರಿಗೆ ಹೇಳಿದನು? ವ್ಯಾಪಾರಿಗೆ. ಅವನನ್ನು ಪ್ರೀತಿಯಿಂದ ಮಾತನಾಡಿಸಿರಿ. ಯಾರು ಹೇಳಿದರು? ಮಾಸ್ತರರು. ಯಾರಿಗೆ ಹೇಳಿದರು? ವ್ಯಾಪಾರಿಗೆ. ಕೂಡಿಸಿ ಬರೆರಿ. ಚ ಪ್ಲಸ್ ಆ ಛ, ಸಾರಿ ಅ ಇದೆ, ಇದು ನಮಗೆ ಆ ಥರ ಕಾಣ್ತಾ ಇದೆ, ಹೌದಾ? ಆನ ಓಕೆ. ಚ ಪ್ಲಸ್ ಆ ಛ, ಟ ಪ್ಲಸ್ ಆ ಟ, ತ ಪ್ಲಸ್ ಆ ತ, ಪ ಪ್ಲಸ್ ಆ ಪ. ಇವು ಗುಣಾಕ್ಷರಗಳು. ಇವು ಕ ಪ್ಲಸ್ ಅ ಇದ್ದರೆ ಕ ಆಗತ್ತೆ, ಕ ಪ್ಲಸ್ ಆ ಇದ್ದರೆ ಕ ಆಗತ್ತೆ, ಕ ಪ್ಲಸ್ ಇ ಇದ್ದರೆ ಕಿ ಆಗತ್ತೆ. ಈ ಥರ ಗುಣಾಕ್ಷರಗಳು. ಇನ್ನು ಮಾದರಿಯಂತೆ ಬರೆಯಿರಿ. ಕರೆಯೋದು ಕರೆಯುವುದು, ನೋಡ್ತೀಯಾ ನೋಡುತ್ತೀಯಾ, ಹೋಗ್ತೀನಿ ಹೋಗುತ್ತೇನೆ, ಬರ್ತೇನೆ ಬರುತ್ತೇನೆ. ಇನ್ನು ಕೊಟ್ಟಿರೋ ಪದಗಳನ್ನು ಅಂದವಾಗಿ ನಕಲು ಮಾಡ್ರಿ. ಕೈ ಕುಲುಕು, ಧನ್ಯವಾದ, ಕ್ಷಮಿಸು. ವ್ಯಾಪಾರಿಯು ಎಲ್ಲಿಗೆ ಹೊರಟಿದನು? ವ್ಯಾಪಾರಿಯು ಸಂತೆಗೆ ಹೊರಟಿದನು. ವ್ಯಾಪಾರಿಯು ಯುವಕನು ಏನೆಂದು ಕೂಗಿದನು? ವ್ಯಾಪಾರಿಯು ಗಟ್ಟಿಯಾಗಿ ಲೋ ಬಾರೋ ಈ ಕಡೆ ಎಂದು ಕೂಗಿದನು. ಯುವಕ ಸಿಟ್ಟಿನಿಂದ ವ್ಯಾಪಾರಿಗೆ ಏನೆಂದು ಹೇಳಿದನು? ಯುವಕ ಸಿಟ್ಟಿನಿಂದ ವ್ಯಾಪಾರಿಗೆ ನೀನೇ ಎತ್ತಿಕೋ, ನಾನೇಕೆ ಎತ್ತಲಿ ಎಂದು ಹೇಳಿದನು. ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಏನೇನು ಗೆದ್ದಿತು? ಮಾಸ್ತರರ ಮಾತಿನಲ್ಲಿದ್ದ ಆತ್ಮೀಯತೆ ಎಲ್ಲರ ಮನಸ್ಸನ್ನು ಗೆದ್ದಿತು. ಇನ್ನು ಸರಿ ತಪ್ಪು ಗುರುತಿಸಿ. ಶಾಲೆಗೆ ಸರಿಯಾದ ಸಮಯಕ್ಕೆ ಬರಬೇಕು, ಸರಿ. ಗಿಡ ಮರಗಳನ್ನು ಕತ್ತರಿಸಬೇಕು, ತಪ್ಪು. ಗೆಳೆಯರೊಂದಿಗೆ ಜಗಳವಾಡಬಾರದು, ಸರಿ. ವಾರಕ್ಕೊಮ್ಮೆ ಉಗುರು ಕತ್ತರಿಸಬಾರದು, ತಪ್ಪು. ಯಾವಾಗಲೂ ಸತ್ಯವನ್ನೇ ಹೇಳಬೇಕು, ಸರಿ. ಗುರು ಹಿರಿಯರನ್ನು ಗೌರವಿಸಬೇಕು, ಸರಿ. ವಾರಕ್ಕೊಮ್ಮೆ ಉಗುರು ಕತ್ತರಿಸಬೇಕು ಅಂತ ಬರೆದಿದ್ರೆ ಸರಿ ಮಾಡ್ಬೋದಿತ್ತು. ಇವರು ರಾಂಗ್ ಬರೆದಿದ್ದಾರೆ, ಅದಕ್ಕೆ ನಾವು ರಾಂಗ್ ಅಂತ ಗುರುತಿಸಿದ್ದೇವೆ, ಐಡೆಂಟಿಫೈ ಮಾಡಿದ್ದೇವೆ. ಇಲ್ಲಿ ಮತ್ತೊಂದು ರಾಂಗ್ ಇದೆ, ಗಿಡ ಮರಗಳನ್ನು ಕತ್ತರಿಸಬೇಕು, ಇದು ಕೂಡ ತಪ್ಪು. ಗಿಡ ಮರಗಳನ್ನು ಕತ್ತರಿಸಬಾರದು. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. Thank you so much.